ಭಗವದ್ಗೀತೆಯ ಆರನೇ ಅಧ್ಯಾಯ. ಧ್ಯಾನ ಯೋಗ. ಕುರುಕ್ಷೇತ್ರದ ರಣರಂಗ ಸಿದ್ಧವಾಗಿತ್ತು. ಅರ್ಜುನನ ಮನಸ್ಸು ಇನ್ನೂ ಕೆಲವೊಂದು ಸಂಶಯಗಳಲ್ಲಿ ಮುಳುಗಿತ್ತು. ಯುದ್ಧ ಮಾಡುತ್ತಿದ್ದರೂ ಅಹಂಕಾರವಿಲ್ಲದ ಜೀವನ ಹೇಗೆ? ಮನಸ್ಸನ್ನು ಶಾಂತಗೊಳಿಸಿ ಧ್ಯಾನದಲ್ಲಿ ಏಕೆ ನೆಲೆಯಾಗಬೇಕು? ಈ ಪ್ರಶ್ನೆಗಳು ಅವನನ್ನು ಕಾಡುತ್ತಿದ್ದವು. ಅವನು ಶ್ರೀಕೃಷ್ಣನನ್ನು ಕೇಳಿದನು, ಮಾಧವ, ಯೋಗಿಯು ಯಾರು? ತ್ಯಾಗಿಯು ಯಾರು? ಯಾರು ಧ್ಯಾನಕ್ಕೆ ಅರ್ಹನು? ಆಗ ಶ್ರೀಕೃಷ್ಣನು ಉತ್ತರಿಸಿದನು, ಅರ್ಜುನ, ಯಾರು ತನ್ನ ಕರ್ತವ್ಯವನ್ನು ನಿರ್ಲಿಪ್ತವಾಗಿ ನಿರ್ವಹಿಸುತ್ತಾನೋ, ಫಲದ ಆಸೆ ಇಲ್ಲದೆ ಕಾರ್ಯವನ್ನೇ ಧರ್ಮವೆಂದು ಮಾಡುತ್ತಾನೋ ಅವನೇ ನಿಜವಾದ ಯೋಗಿ, ನಿಜವಾದ ಸನ್ಯಾಸಿ. ಧ್ಯಾನಯೋಗದಲ್ಲಿ ಮುಗ್ಧನಾದ ಸಾಧಕನು ಒಂದು ನಿಶ್ಚಿತ ಸ್ಥಳದಲ್ಲಿ ಕುಳಿತು ಸ್ನಾಯುಗಳನ್ನು ನೇರವಾಗಿ, ದೇಹವನ್ನು ಸ್ಥಿರವಾಗಿ ಇಟ್ಟುಕೊಂಡು, ಮನಸ್ಸನ್ನು ಆಲೋಚನೆಗಳಿಂದ ಮುಕ್ತಗೊಳಿಸಿ ಹೃದಯದಲ್ಲಿ ಪರಮಾತ್ಮನನ್ನೇ ನೆನೆಸಬೇಕು. ಇಂತಹ ಧ್ಯಾನಿಯು ಎಲ್ಲ ವಿಷಯಾಸಕ್ತಿಗಳಿಂದ ದೂರವಾಗಿ ಸಮಬುದ್ಧಿಯಿಂದ ಬಾಳುತ್ತಾನೆ. ಅರ್ಜುನನು ಮತ್ತೆ ಕೇಳಿದನು, ಕೃಷ್ಣ, ಯಾವ ಸಾಧಕನು ಧ್ಯಾನ ಮಾರ್ಗದಲ್ಲಿದ್ದಾಗ ಮಧ್ಯದಲ್ಲೇ ನೆಲೆಯಿಲ್ಲದೆ ಬೀಳುತ್ತಾನೆಯೇ? ಅವನು ನಾಶವಾಗುತ್ತಾನೆಯೇ? ಶ್ರೀಕೃಷ್ಣನು ಮೃದುವಾಗಿ ನಕ್ಕು ಹೇಳಿದರು, ಅರ್ಜುನ, ಈ ಜಗತ್ತಿನಲ್ಲಿ ಅಥವಾ ಮುಂದಿನ ಲೋಕದಲ್ಲೂ ಆತನ ನಾಶವಿಲ್ಲ. ಅವನು ಈ ಜನ್ಮದಲ್ಲಿ ಪುನಃ ಉತ್ತಮ ಕುಟುಂಬದಲ್ಲಿ ಹುಟ್ಟುತ್ತಾನೆ. ಹಿಂದಿನ ಜನ್ಮದ ಯೋಗ ಸಾಧನೆಯಿಂದ ಅವನು ಈ ಜೀವನದಲ್ಲೂ ಯೋಗದತ್ತ ಆಕರ್ಷಿತನಾಗುತ್ತಾನೆ. ಅಂತಹವನು ಮುಂದೆ ಪರಿಶುದ್ಧ ಯೋಗಿಯಾಗಿ ಪರಮಗತಿಯೆಡೆಗೆ ಸಾಗುತ್ತಾನೆ. ಯಾರ ಮನಸ್ಸು ನಿಶ್ಚಲವಾಗಿರುವುದೋ, ಯಾರ ಮನಸ್ಸು ಏಕಾಗ್ರವಾಗಿದೆಯೋ ಆತನು ನನಗೆ ಶ್ರದ್ಧೆಯಿಂದ ಧ್ಯಾನ ಮಾಡುವನು. ಎಲ್ಲ ಯೋಗಿಗಳಲ್ಲಿಯೂ ಆತನೇ ಶ್ರೇಷ್ಠನು. ಕಥೆಯ ಅಂತ್ಯದಲ್ಲಿ ಅರ್ಜುನನ ಮನಸ್ಸು ಧ್ಯಾನ ಯೋಗದ ಪರಮ ಮಹಿಮೆಯನ್ನು ಅರಿತು ಆನಂದದಿಂದ ನಡುಗಿತು. ಅವನು ಧೈರ್ಯದಿಂದ ಕೃಷ್ಣನಿಗೆ ಕೈಮುಗಿದು ಹೇಳಿದನು, ಈಗ ನನಗೆ ಸ್ಪಷ್ಟವಾಗಿದೆ ಕೃಷ್ಣ. ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸುತ್ತಾ ಮನಸ್ಸನ್ನು ನಿನ್ನಲ್ಲಿ ಏಕಾಗ್ರಗೊಳಿಸುತ್ತೇನೆ. ನಾನು ಧ್ಯಾನಿಯ ಮಾರ್ಗವನ್ನೇ ಹಿಡಿಯುತ್ತೇನೆ ಎಂದು. ಕೊನೆಯಲ್ಲಿ ಈ ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಧ್ಯಾನ ಯೋಗದ ತತ್ವವನ್ನು ವಿವರಿಸುತ್ತಾರೆ. ಯೋಗಿಯು ಆಂತರಿಕವಾಗಿ ಶುದ್ಧ, ಸಮಬುದ್ಧಿಯುಳ್ಳವನು ಆಗಿರಬೇಕು. ಧ್ಯಾನದ ಮೂಲಕ ಆತ್ಮಸಾಕ್ಷಾತ್ಕಾರ ಸಾಧ್ಯವಿದೆ. ಕ್ರಿಯೆಗಳನ್ನು ಸಮರ್ಪಿತ ಮನಸ್ಸಿನಿಂದ ಮಾಡುವುದು ಯೋಗದ ಭಾಗವಾಗಿಯೇ ಆಗಿದೆ. ಅಂತಿಮವಾಗಿ ಶ್ರೀಕೃಷ್ಣನು ಹೇಳುತ್ತಾನೆ, ಎಲ್ಲ ಯೋಗಿಗಳಲ್ಲಿಯೂ ನನ್ನಲ್ಲಿ ಭಕ್ತಿಯಿಂದ ಧ್ಯಾನ ಮಾಡುವವನು ಶ್ರೇಷ್ಠ ಯೋಗಿಯು.